ಏರ್ಸಿನೋ ಪಾಪಿ ಪಾಕ್ನಿಂದ ಮತ್ತೆ ವಿಶ್ವಾಸ ದ್ರೋಹ ಭಾರತದ ಮೇಲೆ ಪಾಕ್ ಡ್ರೋನ್ ದಾಳಿಯನ್ನು ಮಾಡಿದೆ ಜಮ್ಮು ಬಾಲಾಕೋಟ್ ಸಾಂಬದಲ್ಲಿ ಅಟ್ಯಾಕ್ ಅನ್ನು ಮಾಡಿದೆ ಗಡಿಯ ಹತ್ತಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಈ ದಾಳಿಯಾಗಿ ಎಲ್ಲ ಡ್ರೋನ್ಗಳನ್ನು ಹೊಡೆದು ಹಾಕಿದೆ ಭಾರತೀಯ ಸೇನೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಳಿಸಿದೆ ನೋಡಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ನರಿಬುದ್ದಿಯನ್ನು ತೋರಿಸ್ತಾ ಇದೆ ಅಂತ ಇಂದಿನ ಕೂಡ ಅದೇ ಮಾಡ್ತಾ ಇರುವಂತದ್ದು ಮುಂದಡೆಯಿಂದ ಕದನ ವಿರಾಮ ಹಿಂದುಗಡೆಯಿಂದ ಪಾತಿ ಕೆಲಸ ಈಗಾಗಲೇ ಯಾವ ರೀತಿಯಾಗಿ ಡ್ರೋನ್ ಅಟ್ಯಾಕ್ ಮಾಡ್ತಾ ಇದೆ ಗಡಿ ಭಾಗಗಳಲ್ಲಿ ಇನ್ನೊಂದು ಅಪ್ಡೇಟ್ ಕೂಡ ಬರ್ತಾ ಇದೆ ಎಲ್ಲ ಡ್ರೋನ್ಗಳನ್ನು ಕೂಡ ಈಗ ಹೊಡೆದು ಹಾಕಿದೆ ಸೇನೆ ಅಂತ ಕೂಡ ಸ್ವತಃ ಸೇನೆ ಕೂಡ ಮಾಹಿತಿಯನ್ನು ಕೊಟ್ಟಿದೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡಿಸಲಾಗಿದೆ ಗಾಂಭದಲ್ಲಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ಡ್ರೋನ್ ಅಟ್ಯಾಕ್ ಅನ್ನು ಮಾಡ್ತಾ ಇದ್ದಾರೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ ಅಭಿಷೇಕ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಅಭಿಷೇಕ್ ಈ ಹಿಂದಿನಿಂದಲೂ ಕೂಡ ಪಾಕಿಸ್ತಾನ ವಿಶ್ವಾಸ ವಿಶ್ವಾಸದ್ರೋಹ ಕೆಲಸವನ್ನು ಮಾಡ್ಕೊಂಡು ಬಂದಿದೆ ಪಾಕಿಸ್ತಾನ ಹುಡ್ಗಾಗಿಂದು ಅದೇ ಕೆಲಸ ಮಾಡ್ತಾ ಈಗ ಮತ್ತೆ ಮತ್ತೆ ಮುಂದೆ ಹೋಗಿ ಕದನ ವಿರಾಮ ಎಲ್ಲೆಲ್ಲೂ ಕಾಡಿ ಬೇಡಿ ಅಮೆರಿಕ ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಖಾಲಿ ಬಿತ್ಕೊಂಡು ಇಲ್ಲಿ ಬಂದ್ಕೊಂಡು ಈಗ ವಿಶ್ವಾಸದ್ರೋಹ ಹಿಂದ್ಗಡೆಯಿಂದ ಡ್ರೋನ್ ಅಟ್ಯಾಕ್ ಸದ್ಯ ಈಗ ಪ್ರಧಾನಿ ಮೋದಿ ಅವರು ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ರು ಇನ್ಮೇಲೆ ಏನಾದರೂ ಬಾಲ ಬಿಚ್ಚಿದ್ರೆ ನಾವು ಹಾಗೆ ಸುಮ್ಮನೆ ಬಿಡೋಲ್ಲ ಅಂತ ಮುಂದೆ ಏನಾಗಬಹುದು ಅಂತ ಈಗ ಜನರಲ್ಲೂ ಕೂಡ ಭಾರಿ ನಿರೀಕ್ಷೆ ಇರುವಂತದ್ದು ಯುದ್ಧ ಆಗತ್ತಾ ಅಂತ ಅಭಿಷೇಕ್ ಖಂಡಿತವಾಗಿ ಹೊಡೆದು ಹಾಕಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಯಾವಾಗ ಅಂತ ಮುಹೂರ್ತ ಮಾತ್ರ ಈಗ ಪ್ರಾಬಬ್ಲಿ ಡಿಸೈಡ್ ಆಗಬೇಕಾಗಿರುವಂತದ್ದು ಯಾಕಂದ್ರೆ ಇಷ್ಟೆಲ್ಲ ಮಾತನ್ನ ಹೇಳಿದ ನಂತರ ಕಿವಿ ಮಾತನ್ನ ಹೇಳಿದ ನಂತರ ಸಂದೇಶವನ್ನ ಹೇಳಿದ ನಂತರ ಶಾಂತಿ ಮಂತ್ರವನ್ನ ಜಪಿಸಿದ ನಂತರ ಎಲ್ಲ ಆದ ನಂತರವೂ ಕೂಡ ಅವಕಾಶಗಳನ್ನು ನೀಡಿದ ನಂತರವೂ ಕೂಡ ಪಾಕಿಸ್ತಾನ ತನ್ನ ನರಿಬುದ್ದಿಯನ್ನು ಪ್ರದರ್ಶನ ಮಾಡುತ್ತಿದೆ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ನಮ್ಮ ಮಾತುಗಳು ಅರ್ಥವಾಗ್ತಿಲ್ಲ ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ನಾವು ಉತ್ತರ ನೀಡಬೇಕಾಗಿರುವಂತಹ ಅನಿವಾರ್ಯತೆ ನಮಗೂ ಈಗ ಎದುರಾಗಿರೋದ್ರಿಂದ ಒಂದಿಷ್ಟು ನಿವಾಸಿಗಳಿಗೆ ಸಾರ್ವಜನಿಕರಿಗೆ ಅಲ್ಲಿನ ಪ್ರಜೆಗಳಿಗೆ ಸಮಸ್ಯೆ ಆದರೂ ಕೂಡ ಆ ಒಂದು ನಿರ್ಧಾರವನ್ನ ಸರ್ಕಾರ ಹಾಗೂ ಸೇನೆ ಕೈಗೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಸ್ಥಳೀಯರ ಆಗ್ರಹ ಆಗಿರುವಂತದ್ದು ಅದಷ್ಟೇ ಅಲ್ಲದೆ ಇಲ್ಲಿರುವಂತಹ ನಿವಾಸಿಗಳು ಕೂಡ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ನಾನು ಸ್ಥಳದಲ್ಲೂ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ಇಷ್ಟೆಲ್ಲ ಮಾತಾಡಿದ ನಂತರವೂ ಕೂಡ ಅವರಿಗೆ ಅರ್ಥವಾಗ್ತಿಲ್ಲ ಅಂದರೆ ಖಂಡಿತವಾಗಿಯೂ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ನಾವು ಉತ್ತರ ನೀಡಬೇಕಾಗುತ್ತೆ ಆವಾಗ ಅವರು ಮುಟ್ಟಿನೊಳ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ ಒಂದೊಂದು ಗ್ಯಾರಂಟಿ ಅಲ್ಲಿ ಸರ್ಕಾರದ ಮಾತನ್ನು ಯಾರು ಕೇಳ್ತಿಲ್ಲ ಅದರ ಬದಲಾಗಿ ಸೇನೆ ಅವರನ್ನ ಓವರ್ಟೇಕ್ ಮಾಡಿರುವಂತಹ ಸೇನಾಧಿಕಾರಿಗಳು ಕೂಡ ನಾಟಕವನ್ನ ಮಾಡ್ತಿರುವಂತದ್ದು ಸಭೆಯಲ್ಲಿ ಕೂತಾಗ ಆಯಿತು ಅಂತ ಒಪ್ಕೊಳ್ತಾರೆ ಹೊರಗಡೆ ಬಂದ ನಂತರ ವಾಪಸ್ ತಮ್ಮ ನಾಯಿ ಬಾಲ ಡೊಂಕು ಅವರ ಬಾಲವನ್ನು ಬೀಸುತ್ತಾರೆ ಈ ಕಾರಣದಿಂದ ಇವತ್ತು ರಾತ್ರಿ ತಪ್ಪಿದರ ನಾಳೆ ಮತ್ತೊಂದು ತಿರುವನ್ನ ನಾವು ಭಾರತದ ಇತಿಹಾಸದಲ್ಲಿ ನೋಡುವಂತಹ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಿರುವಂಥದ್ದು ಯಾಕೆಂದರೆ ಒಂದು ಗುಂಡು ಹೊಡೆದ್ರೆ ನಾವು ನೂರು ಗುಂಡುಗಳನ್ನು ಹೊಡೆಯುತ್ತೇವೆ ಅಂತ ಹೇಳಿದ್ವಿ ಒಂದು ಡ್ರೋನ್ ಅನ್ನು ಕಳಿಸಿದ್ರೆ ನಾವು ಸಾವಿರ ಪಟ್ಟು ಅಟ್ಯಾಕ್ ಮಾಡ್ತೀವಿ ಅಂತ ತಿಳಿಸಿದ ನಂತರ ಕೂಡ ಈ ಒಂದು ಅಟ್ಯಾಕ್ ಅನ್ನು ಅವರು ಮುಂದುವರೆಸಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿರೋದು ಒಂದು ಕಡೆ ಆದರೆ ಇಲ್ಲ ನಾವು ಸಮರ್ಥರಿದ್ದೇವೆ ನಾವು ನಿಮ್ಮನ್ನು ಎದುರಿಸಲು ಸಿದ್ದರಿದ್ದೇವೆ ಅನ್ನೋದು ಸಂದೇಶವನ್ನು ಏನಾದರೂ ಇಂಡೈರೆಕ್ಟ್ ಆಗಿ ಕೊಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಣ್ತಿರುವಂತದ್ದು ಖಂಡಿತವಾಗಿಯೂ ಕೂಡ ಭಾರತ ಇದಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತೆ ಅವರಿಗೆ ಮುಟ್ಟಿಸಬೇಕು ಜಾಗದಲ್ಲಿ ಬಿಸಿಯನ್ನ ಮುಟ್ಟಿಸುತ್ತೆ ಅದರ ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ತೀರಾ ಬೇಸರದಿಂದ ಒಂದು ಮಾತನ್ನ ಹೇಳ್ತಿರುವಂತದ್ದು ಯಾವ ಗಂಡಸರು ಈ ಕೆಲಸವನ್ನ ಮಾಡೋದಿಲ್ಲ ಪಾಕಿಸ್ತಾನದ ಸೇನೆಯಲ್ಲಿ ಬಹುತೇಕ ಗಂಡಸರಿದ್ದರೆ ಈ ಕೆಲಸವನ್ನ ಮಾಡ್ತಿರ್ಲಿಲ್ಲ ಅಂತ ತೀರಾ ಲೌಕಿಕವಾಗಿ ಅಂದ್ರೆ ತೀರಾ ಜನರಿಕ್ ಆಗಿ ಒಂದು ಮಾತನ್ನ ಹೇಳ್ತಿರೋದು ಖಂಡಿತವಾಗಿಯೂ ಕೂಡ ಈ ಬಾರಿ ಸೀಸ್ ಫೈರ್ ವೈಲೇಷನ್ ಆಗಿರೋದನ್ನ ಭಾರತ ಸರ್ಕಾರ ಆಗಿರಬಹುದು ಭಾರತೀಯ ಸೇನೆ ಯಾವ ರೀತಿ ಪರಿಗಣಿಸುತ್ತೆ ಅಂತ ನಾವು ಈಗಾಗಲೇ ನೋಡಿದ್ದೇವೆ ರಿಟಾಲಿಯೇಷನ್ ಮೆಥಡ್ ಅನ್ನ ಈಗ ಆರಂಭ ಮಾಡುವಂತ ನಿರೀಕ್ಷೆ ನಮಗೆ ಇರುವಂತದ್ದು ಇಲ್ಲಿವರೆಗೂ ಡಿಫೆನ್ಸಿವ್ ಮೋಡ್ನಲ್ಲಿ ಈ ಡಿಫೆನ್ಸಿವ್ ಮೋಡ್ ನಲ್ಲಿ ಇರುವಂತ ನಾವು ರಿಟಾಲಿಯೇಟರಿ ಗೆ ಯಾವ ಕ್ಷಣದಲ್ಲಿ ಆರಂಭ ಮಾಡ್ತೇವೆ ಯಾವ ಕ್ಷಣ ಮುಂದೇವೆ ಅನ್ನೋದಕ್ಕೆ ಉತ್ತರ ಸಮಯ ಕಾದು ನೋಡಬೇಕಾಗಿರುವಂತದ್ದು ಸದ್ಯದ ಮಟ್ಟಿಗೆ ಮಾತ್ರ ನಿಖೇಶ್ ಅಬ್ಜೆಕ್ ಆಗಿ ಏಸಿನೋ ಪಾಪಿ ಪಾಕ್ನಿಂದ ಮತ್ತೆ ವಿಶ್ವಾಸ ದ್ರೋಹ ಭಾರತದ ಮೇಲೆ ಪಾಕ್ ಡ್ರೋನ್ ದಾಳಿಯನ್ನು ಮಾಡಿದೆ ಜಮ್ಮು ಬಾಲಾಕೋಟ್ ಸಾಂಬದಲ್ಲಿ ಅಟ್ಯಾಕ್ ಅನ್ನು ಮಾಡಿದೆ ಗಡಿಯ ಹತ್ತಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಈ ದಾಳಿಯಾಗಿದೆ ಎಲ್ಲ ಡ್ರೋನ್ಗಳನ್ನು ಹೊಡೆದು ಹಾಕಿದೆ ಭಾರತೀಯ ಸೇನೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡಿಸಾಗಿದೆ ನೋಡಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ನರಿಬುದ್ದಿಯನ್ನು ತೋರಿಸ್ತಾ ಇದೆ ಅಂತ ಹಿಂದಿನ ಕೂಡ ಅದೇ ಮಾಡ್ತಾ ಇರುವಂತದ್ದು ಮುಂದೆಯಿಂದ ಕದನ ವಿರಾಮ ಹಿಂದ್ಗಡೆಯಿಂದ ಕೆಲಸ ಈಗಾಗಲೇ ಯಾವ ರೀತಿಯಾಗಿ ಡ್ರೋನ್ ಅಟ್ಯಾಕ್ ಮಾಡ್ತಾ ಇದೆ ಗಡಿ ಭಾಗಗಳಲ್ಲಿ ಎಸ್ ಅಪ್ಡೇಟ್ ಕೂಡ ಬರ್ತಾ ಇದೆ ಎಲ್ಲ ಡ್ರೋನ್ಗಳನ್ನು ಕೂಡ ಈಗ ಹೊಡೆದು ಹಾಕಿದೆ ಸೇನೆ ಅಂತ ಕೂಡ ಸ್ವತಃ ಸೇನೆ ಕೂಡ ಮಾಹಿತಿಯನ್ನು ಕೊಟ್ಟಿದೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡಿಸಾಗಿದೆ ಸಾಮದಲ್ಲಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ಡ್ರೋನ್ ಅಟ್ಯಾಕ್ ಅನ್ನು ಮಾಡ್ತಾ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಅಭಿಷೇಕ್ ಈ ಹಿಂದಿನಿಂದಲೂ ಕೂಡ ಪಾಕಿಸ್ತಾನ ವಿಶ್ವಾಸ ವಿಶ್ವಾಸದ್ರೋಹ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೆ ಪಾಕಿಸ್ತಾನ ಹುಡ್ತಾಗಿಂದು ಅದೇ ಕೆಲಸ ಮಾಡ್ತಾ ಇರುವಂತ ಜೊತೆಗೆ ಈಗ ಮತ್ತೆ ಮತ್ತೆ ಮುಂದೆ ಹೋಗಿ ಕದನ ವಿರಾಮ ಎಲ್ಲೆಲ್ಲೂ ಕಾಡಿ ಬೇಡಿ ಅಮೆರಿಕ ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಖಾಲಿ ಬಿತ್ಕೊಂಡು ಇಲ್ಲಿ ಬಂದ್ಕೊಂಡು ಈಗ ವಿಶ್ವಾಸ ದ್ರೋಹ ಹಿಂದ್ಗಡೆಯಿಂದ ಡ್ರೋನ್ ಅಟ್ಯಾಕ್ ಸದ್ಯ ಈಗ ಪ್ರಧಾನಿ ಮೋದಿ ಅವರು ಖಡಕ್ ಸಂದೇಶವನ್ನ ರವಾನೆ ಮಾಡಿ ಇನ್ಮೇಲೆ ಏನಾದರೂ ಬಾಲ ಬಿಚ್ಚಿದ್ರೆ ನಾವು ಹಾಗೆ ಸುಮ್ಮನೆ ಬಿಡೋಲ್ಲ ಅಂತ ಮುಂದೆ ಏನಾಗ್ಬಹುದು ಅಂತ ಈಗ ಜನರಲ್ಲೂ ಕೂಡ ಭಾರಿ ನಿರೀಕ್ಷೆ ಇರುವಂತದ್ದು ಯುದ್ಧ ಆಗತ್ತಾ ಅಂತ ಅಭಿಷೇಕ್ ಖಂಡಿತವಾಗಿಯೂ ಹೊಡೆದು ಹಾಕಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಯಾವಾಗ ಅಂತ ಮುಹೂರ್ತ ಮಾತ್ರ ಈಗ ಪ್ರಾಬಬ್ಲಿ ಡಿಸೈಡ್ ಆಗಬೇಕಾಗಿರುವಂತದ್ದು ಯಾಕಂದರೆ ಇಷ್ಟೆಲ್ಲ ಮಾತನ್ನ ಹೇಳಿದ ನಂತರ ಕಿವಿ ಮಾತನ್ನ ಹೇಳಿದ ನಂತರ ಸಂದೇಶವನ್ನು ಹೇಳಿದ ನಂತರ ಶಾಂತಿ ಮಂತ್ರವನ್ನ ಜಪಿಸಿದ ನಂತರ ಎಲ್ಲ ಆದ ನಂತರವೂ ಕೂಡ ಅವಕಾಶಗಳನ್ನು ನೀಡಿದ ನಂತರವೂ ಕೂಡ ಪಾಕಿಸ್ತಾನ ತನ್ನ ಬುದ್ಧಿಯನ್ನ ಪ್ರದರ್ಶನ ಮಾಡುತ್ತಿದೆ ಅಂದರೆ ಖಂಡಿತವಾಗಿಯೂ ಅವರಿಗೆ ನಮ್ಮ ಮಾತುಗಳು ಅರ್ಥವಾಗ್ತಿಲ್ಲ ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ನಾವು ಉತ್ತರ ನೀಡಬೇಕಾಗಿರುವಂತಹ ಅನಿವಾರ್ಯತೆ ನಮಗೂ ಈಗ ಎದುರಾಗಿರೋದ್ರಿಂದ ಒಂದಿಷ್ಟು ನಿವಾಸಿಗಳಿಗೆ ಸಾರ್ವಜನಿಕರಿಗೆ ಅಲ್ಲಿನ ಪ್ರಜೆಗಳಿಗೆ ಸಮಸ್ಯೆ ಆದರೂ ಕೂಡ ಆ ಒಂದು ನಿರ್ಧಾರವನ್ನ ಸರ್ಕಾರ ಹಾಗೂ ಸೇನೆ ಕೈಗೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಸ್ಥಳೀಯರ ಆಗ್ರಹ ಆಗಿರುವಂತಹದ್ದು ಅದಷ್ಟೇ ಅಲ್ಲದೆ ಇಲ್ಲಿರುವಂತಹ ನಿವಾಸಿಗಳು ಕೂಡ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ನಾನು ಸ್ಥಳದಲ್ಲೂ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ಇಷ್ಟೆಲ್ಲ ಮಾತಾಡಿದ ನಂತರವೂ ಕೂಡ ಅವರಿಗೆ ಅರ್ಥವಾಗ್ತಿಲ್ಲ ಅಂದರೆ ಖಂಡಿತವಾಗಿಯೂ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ನಾವು ಉತ್ತರ ನೀಡಬೇಕಾಗುತ್ತೆ ಆವಾಗ ಅವರು ಮುಟ್ಟಿನೊಳ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ ಒಂದೊಂದು ಗ್ಯಾರಂಟಿ ಅಲ್ಲಿ ಸರ್ಕಾರದ ಮಾತನ್ನು ಯಾರೂ ಕೇಳ್ತಿಲ್ಲ ಅದರ ಬದಲಾಗಿ ಸೇನೆ ಅವರನ್ನ ಓವರ್ಟೇಕ್ ಮಾಡಿರುವಂತಹದ್ದು ಸೇನಾಧಿಕಾರಿಗಳು ಕೂಡ ನಾಟಕವನ್ನ ಮಾಡ್ತಿರುವಂತದ್ದು ಸಭೆಯಲ್ಲಿ ಕೂತಾಗ ಆಯಿತು ಅಂತ ಒಪ್ಕೊಳ್ತಾರೆ ಹೊರಗಡೆ ಬಂದ ನಂತರ ವಾಪಸ್ ತಮ್ಮ ನಾಯಿ ಬಾಲ ಡೊಂಕು ಅವರ ಬಾಲವನ್ನು ಈ ಕಾರಣದಿಂದ ಇವತ್ತು ರಾತ್ರಿ ತಪ್ಪಿದರೆ ನಾಳೆ ಮತ್ತೊಂದು ತಿರುವನ್ನ ನಾವು ಭಾರತದ ಇತಿಹಾಸದಲ್ಲಿ ನೋಡುವಂತಹ ಸಾಧ್ಯತೆ ದಟ್ಟವಾಗಿ ಕಂಡು ಯಾಕಂದ್ರೆ ಒಂದು ಗುಂಡು ಹೊಡೆದ್ರೆ ನಾವು ನೂರು ಗುಂಡುಗಳನ್ನು ಹೊಡೆಯುತ್ತೇವೆ ಅಂತ ಹೇಳಿದ್ವಿ ಒಂದು ಡ್ರೋನ್ ಅನ್ನು ಕಳಿಸಿದ್ರೆ ನಾವು ಸಾವಿರ ಪಟ್ಟು ಅಟ್ಯಾಕ್ ಮಾಡ್ತೀವಿ ಅಂತ ತಿಳಿಸಿದ ನಂತರ ಕೂಡ ಈ ಒಂದು ಅಟ್ಯಾಕ್ ಅನ್ನು ಅವರು ಮುಂದುವರೆಸಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿರೋದು ಒಂದು ಕಡೆ ಆದರೆ ಇಲ್ಲ ನಾವು ಸಮರ್ಥರಿದ್ದೇವೆ ನಾವು ನಿಮ್ಮನ್ನು ಎದುರಿಸಲು ಸಿದ್ದರಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ಏನಾದರೂ ಇಂಡೈರೆಕ್ಟ್ ಆಗಿ ಕೊಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಿರುವಂತದ್ದು ಖಂಡಿತವಾಗಿಯೂ ಕೂಡ ಭಾರತ ಇದಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತೆ ಅವರಿಗೆ ಮುಟ್ಟಿಸಬೇಕಾದ ಜಾಗದಲ್ಲಿ ಬಿಸಿಯನ್ನು ಮುಟ್ಟಿಸುತ್ತೆ ಅದರ ಜೊತೆಗೆ ಇಲ್ಲಿ ಇರುವಂತ ಸ್ಥಳೀಯರು ತೀರಾ ಬೇಸರದಿಂದ ಒಂದು ಮಾತನ್ನ ಹೇಳುತ್ತಿರುವಂತದ್ದು ಯಾವ ಗಂಡಸರು ಈ ಕೆಲಸವನ್ನ ಮಾಡೋದಿಲ್ಲ ಪಾಕಿಸ್ತಾನದ ಸೇನೆಯಲ್ಲಿ ಬಹುತೇಕ ಗಂಡಸರಿದ್ದರೆ ಈ ಕೆಲಸವನ್ನ ಮಾಡ್ತಿರ್ಲಿಲ್ಲ ಅಂತ ತೀರಾ ಲೌಕಿಕವಾಗಿ ಅಂದ್ರೆ ತೀರಾ ಜನರಿಕ್ ಆಗಿ ಒಂದು ಮಾತನ್ನ ಹೇಳ್ತಿರೋದು ಖಂಡಿತವಾಗಿಯೂ ಕೂಡ ಈ ಬಾರಿ ಸೀಸ್ ಫೈರ್ ವೈಲೇಷನ್ ಆಗಿರೋದನ್ನ ಭಾರತ ಸರ್ಕಾರ ಆಗಿರಬಹುದು ಭಾರತೀಯ ಸೇನೆ ಯಾವ ರೀತಿ ಪರಿಗಣಿಸುತ್ತೆ ಅಂತ ನಾವು ಈಗಾಗಲೇ ನೋಡಿದ್ದೇವೆ ರಿಟಾಲಿಯೇಷನ್ ಮೆಥಡ್ ಅನ್ನ ಈಗ ಆರಂಭ ಮಾಡುವಂತಹ ನಿರೀಕ್ಷೆ ನಮಗೆ ಇರುವಂತದ್ದು ಇಲ್ಲಿವರೆಗೂ ಡಿಫೆನ್ಸಿವ್ ಮೋಡ್ನಲ್ಲಿ ಈ ಡಿಫೆನ್ಸಿವ್ ಮೋಡ್ ನಲ್ಲಿ ಇರುವಂತ ನಾವು ರಿಟಾಲಿಯೇಟರಿ ಗೆ ಯಾವ ಕ್ಷಣದಲ್ಲಿ ಆರಂಭ ಮಾಡ್ತೇವೆ ಯಾವ ಕ್ಷಣ ಮುನ್ನುಗ್ತೇವೆ ಅನ್ನೋದಕ್ಕೆ ಉತ್ತರ ಸಮಯ ಕಾದು ನೋಡಬೇಕಾಗಿರುವಂತದ್ದು ಸದ್ಯದ ಮಟ್ಟಿಗೆ ಮಾತ್ರ ನಿಖೇಶ್ ಅಬ್ಜೆಕ್ ಏರ್ಸಿನೋ ಪಾಪಿ ಪಾಕ್ನಿಂದ ಮತ್ತೆ ವಿಶ್ವಾಸ ದ್ರೋಹ ಭಾರತದ ಮೇಲೆ ಪಾಕ್ ಡ್ರೋನ್ ದಾಳಿಯನ್ನು ಮಾಡಿದೆ ಜಮ್ಮು ಬಾಲಾಕೋಟ್ ಸಾಂಬದಲ್ಲಿ ಅಟ್ಯಾಕ್ ಅನ್ನು ಮಾಡಿದೆ ಗಡಿಯ ಹತ್ತಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಈ ದಾಳಿಯಾಗಿ ಎಲ್ಲ ಡ್ರೋನ್ಗಳನ್ನು ಹೊಡೆದು ಹಾಕಿದೆ ಭಾರತೀಯ ಸೇನೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡಿಸಾಗಿವೆ ನೋಡಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ನರಿಬುದ್ದಿಯನ್ನು ತೋರಿಸ್ತಾ ಇದೆ ಅಂತ ಹಿಂದೂನನ್ನು ಕೂಡ ಅದೇ ಮಾಡ್ತಾ ಇರುವಂತದ್ದು ಮುಂದಗಡೆಯಿಂದ ಸದನ ವಿರಾಮ ಹಿಂದಗಡೆಯಿಂದ ಪಾಪಿ ಕೆಲಸ ಈಗಾಗಲೇ ಯಾವ ರೀತಿಯಾಗಿ ಡ್ರೋನ್ ಅಟ್ಯಾಕ್ ಮಾಡ್ತಾ ಇದೆ ಗಡಿ ಭಾಗಗಳಲ್ಲಿ ಇನ್ನೊಂದು ಅಪ್ಡೇಟ್ ಕೂಡ ಬರ್ತಾ ಇದೆ ಎಲ್ಲ ಡ್ರೋನ್ಗಳನ್ನು ಕೂಡ ಈಗ ಹೊಡೆದು ಹಾಕಿದೆ ಸೇನೆ ಅಂತ ಕೂಡ ಸ್ವತಃ ಸೇನೆ ಕೂಡ ಮಾಹಿತಿಯನ್ನು ಕೊಟ್ಟಿದೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಳಿಸಿವೆ ಸಾಂಬದಲ್ಲಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ಡ್ರೋನ್ ಅಟ್ಯಾಕ್ ಅನ್ನು ಮಾಡ್ತಾ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ ಅಭಿಷೇಕ್ ಜಾಯ್ನ್ ಆಗಿದ್ದಾರೆ ಅಭಿಷೇಕ್ ಈ ಹಿಂದಿನಿಂದಲೂ ಕೂಡ ಪಾಕಿಸ್ತಾನ ವಿಶ್ವಾಸ ವಿಶ್ವಾಸದ್ರೋಹ ಕೆಲಸವನ್ನ ಮಾಡ್ಕೊಂಡು ಬಂದಿದೆ ಪಾಕಿಸ್ತಾನ ಹುಡುಗ ಅದೇ ಕೆಲಸ ಮಾಡ್ತಾ ಇರುವಂತ ಈಗ ಮತ್ತೆ ಮತ್ತೆ ಮುಂದೆ ಹೋಗಿ ಕದನ ವಿರಾಮ ಎಲ್ಲೆಲ್ಲೂ ಕಾಡಿ ಬೇಡಿ ಅಮೆರಿಕ ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಖಾಲಿ ಬಿತ್ಕೊಂಡು ಇಲ್ಲಿ ಬಂದ್ಕೊಂಡು ಈಗ ವಿಶ್ವಾಸ ದ್ರೋಹ ಹಿಂದ್ಗಡೆಯಿಂದ ಡ್ರೋನ್ ಅಟ್ಯಾಕ್ ಸದ್ಯ ಈಗ ಪ್ರಧಾನಿ ಮೋದಿ ಅವರು ಖಡಕ್ ಸಂದೇಶವನ್ನು ರವಾನೆ ಮಾಡಿ ಇನ್ಮೇಲೆ ಏನಾದರೂ ಬಾಲ ಬಿಚ್ಚಿದ್ರೆ ನಾವು ಹಾಗೆ ಸುಮ್ಮನೆ ಬಿಡೋಲ್ಲ ಅಂತ ಮುಂದೆ ಏನಾಗಬಹುದು ಅಂತ ಈಗ ಜನರಲ್ಲೂ ಕೂಡ ಭಾರಿ ನಿರೀಕ್ಷೆ ಇರುವಂತದ್ದು ಯುದ್ಧ ಆಗತ್ತಾ ಅಂತ ಅಭಿಷೇಕ ಖಂಡಿತವಾಗಿಯೂ ಹೊಡೆದು ಹಾಕಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಯಾವಾಗ ಅಂತ ಮುಹೂರ್ತ ಮಾತ್ರ ಈಗ ಪ್ರಾಬಬ್ಲಿ ಡಿಸೈಡ್ ಆಗಬೇಕಾಗಿರುವಂತದ್ದು ಯಾಕಂದ್ರೆ ಇಷ್ಟೆಲ್ಲ ಮಾತನ್ನ ಹೇಳಿದ ನಂತರ ಕಿವಿ ಮಾತನ್ನ ಹೇಳಿದ ನಂತರ ಸಂದೇಶವನ್ನ ಹೇಳಿದ ನಂತರ ಶಾಂತಿ ಮಂತ್ರವನ್ನ ಜಪಿಸಿದ ನಂತರ ಎಲ್ಲ ಆದ ನಂತರವೂ ಕೂಡ ಅವಕಾಶಗಳನ್ನು ನೀಡಿದ ನಂತರವೂ ಕೂಡ ಪಾಕಿಸ್ತಾನ ತನ್ನ ಬುದ್ಧಿಯನ್ನ ಪ್ರದರ್ಶನ ಮಾಡುತ್ತಿದೆ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ನಮ್ಮ ಮಾತುಗಳು ಅರ್ಥವಾಗ್ತಿಲ್ಲ ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ನಾವು ಉತ್ತರ ನೀಡಬೇಕಾಗಿರುವಂತಹ ಅನಿವಾರ್ಯತೆ ನಮಗೂ ಈಗ ಎದುರಾಗಿರೋದ್ರಿಂದ ಒಂದಿಷ್ಟು ನಿವಾಸಿಗಳಿಗೆ ಸಾರ್ವಜನಿಕರಿಗೆ ಅಲ್ಲಿನ ಪ್ರಜೆಗಳಿಗೆ ಸಮಸ್ಯೆ ಆದರೂ ಕೂಡ ಆ ಒಂದು ನಿರ್ಧಾರವನ್ನ ಸರ್ಕಾರ ಹಾಗೂ ಸೇನೆ ಕೈಗೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಸ್ಥಳೀಯರ ಆಗ್ರಹ ಆಗಿರುವಂಥದ್ದು ಅದಷ್ಟೇ ಅಲ್ಲದೆ ಇಲ್ಲಿರುವಂತಹ ನಿವಾಸಿಗಳು ಕೂಡ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ನಾನಿರುವಂತಹ ಸ್ಥಳದಲ್ಲೂ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ಇಷ್ಟೆಲ್ಲ ಮಾತಾಡಿದ ನಂತರವೂ ಕೂಡ ಅವರಿಗೆ ಅರ್ಥವಾಗ್ತಿಲ್ಲ ಖಂಡಿತವಾಗಿಯೂ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ನಾವು ಉತ್ತರ ನೀಡಬೇಕಾಗುತ್ತೆ ಆವಾಗ ಅವರು ಮುಟ್ಟಿನೊಳ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ ಒಂದೊಂದು ಗ್ಯಾರಂಟಿ ಅಲ್ಲಿ ಸರ್ಕಾರದ ಮಾತನ್ನು ಯಾರು ಕೇಳ್ತಿಲ್ಲ ಅದರ ಬದಲಾಗಿ ಸೇನೆ ಅವರನ್ನು ಓವರ್ಟೇಕ್ ಮಾಡಿರುವಂಥದ್ದು ಸೇನಾಧಿಕಾರಿಗಳು ಕೂಡ ನಾಟಕವನ್ನ ಮಾಡ್ತಿರುವಂತದ್ದು ಸಭೆಯಲ್ಲಿ ಕೂತಾಗ ಆಯಿತು ಅಂತ ಒಪ್ಕೊಳ್ತಾರೆ ಹೊರಗಡೆ ಬಂದ ನಂತರ ವಾಪಸ್ ತಮ್ಮ ಡೊಂಕು ಡೋಂಕೋಗೆ ಅವರ ಬಾಲವನ್ನು ಬಿಸ್ತಾರೆ ಈ ಕಾರಣದಿಂದ ಇವತ್ತು ರಾತ್ರಿ ತಪ್ಪಿದರೆ ನಾಳೆ ಮತ್ತೊಂದು ತಿರುವನ್ನ ನಾವು ಭಾರತದ ಇತಿಹಾಸದಲ್ಲಿ ನೋಡುವಂತ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಿರುವಂತದ್ದು ಯಾಕಂದರೆ ಒಂದು ಗುಂಡು ಹೊಡೆದ್ರೆ ನಾವು ನೂರು ಗುಂಡುಗಳನ್ನು ಹೊಡೆಯುತ್ತೇವೆ ಅಂತ ಹೇಳಿದ್ವಿ ಒಂದು ಡ್ರೋನ್ ಅನ್ನು ಕಳಿಸಿದರೆ ನಾವು ಸಾವಿರ ಪಟ್ಟು ಅಟ್ಯಾಕ್ ಮಾಡ್ತೀವಿ ಅಂತ ತಿಳಿಸಿದ ನಂತರ ಕೂಡ ಈ ಒಂದು ಅಟ್ಯಾಕ್ ಅನ್ನು ಅವರು ಮುಂದುವರೆಸಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿರೋದು ಒಂದು ಕಡೆ ಆದರೆ ಇಲ್ಲ ನಾವು ಸಮರ್ಥರಿದ್ದೇವೆ ನಾವು ನಿಮ್ಮನ್ನು ಎದುರಿಸಲು ಸಿದ್ದರಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ಏನಾದರೂ ಇಂಡೈರೆಕ್ಟ್ ಆಗಿ ಕೊಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಿರುವಂಥದ್ದು ಖಂಡಿತವಾಗಿಯೂ ಕೂಡ ಭಾರತ ಇದಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತೆ ಅವರಿಗೆ ಮುಟ್ಟಿಸಬೇಕು ಜಾಗದಲ್ಲಿ ಬಿಸಿಯನ್ನ ಮುಟ್ಟಿಸುತ್ತೆ ಅದರ ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ತೀರಾ ಬೇಸರದಿಂದ ಒಂದು ಮಾತನ್ನ ಹೇಳ್ತಿರುವಂತದ್ದು ಯಾವ ಗಂಡಸರು ಈ ಕೆಲಸವನ್ನ ಮಾಡೋದಿಲ್ಲ ಪಾಕಿಸ್ತಾನದ ಸೇನೆಯಲ್ಲಿ ಬಹುತೇಕ ಗಂಡಸರಿದ್ದರೆ ಈ ಕೆಲಸವನ್ನ ಮಾಡ್ತಿರ್ಲಿಲ್ಲ ಅಂತ ತೀರಾ ಲೌಕಿಕವಾಗಿ ಅಂದ್ರೆ ತೀರಾ ಜನರಿಕ್ ಆಗಿ ಒಂದು ಮಾತನ್ನ ಹೇಳ್ತಿರೋದು ಖಂಡಿತವಾಗಿಯೂ ಕೂಡ ಈ ಬಾರಿ ಸೀಸ್ ಫೈರ್ ವೈಲೇಷನ್ ಆಗಿರೋದನ್ನ ಭಾರತ ಸರ್ಕಾರ ಆಗಿರಬಹುದು ಭಾರತೀಯ ಸೇನೆ ಯಾವ ರೀತಿ ಪರಿಗಣಿಸುತ್ತೆ ಅಂತ ನಾವು ಈಗಾಗಲೇ ನೋಡಿದೇವೆ ರಿಟಾಲಿಯೇಷನ್ ಮೆಥಡ್ ಅನ್ನ ಈಗ ಆರಂಭ ಮಾಡುವಂತಹ ನಿರೀಕ್ಷೆ ನಮಗೆ ಇರುವಂತದ್ದು ಇಲ್ಲಿವರೆಗೂ ಡಿಫೆನ್ಸಿವ್ ಮೋಡ್ನಲ್ಲಿ ಈ ಡಿಫೆನ್ಸಿವ್ ಮೋಡ್ ನಲ್ಲಿ ಇರುವಂತ ನಾವು ರಿಟಾಲಿಯೇಟರಿ ಗೆ ಯಾವ ಕ್ಷಣದಲ್ಲಿ ಆರಂಭ ಮಾಡ್ತೇವೆ ಯಾವ ಕ್ಷಣ ಮುನ್ನುಗ್ತೇವೆ ಅನ್ನೋದಕ್ಕೆ ಉತ್ತರ ಸಮಯ ಕಾದು ನೋಡಬೇಕಾಗಿರುವಂತದ್ದು ಸದ್ಯದ ಮಟ್ಟಿಗೆ ಮಾತ್ರ ಏರ್ಸಿನೋ ಪಾಪಿ ಪಾಕ್ನಿಂದ ಮತ್ತೆ ವಿಶ್ವಾಸ ದ್ರೋಹ ಭಾರತದ ಮೇಲೆ ಪಾಕ್ ಡ್ರೋನ್ ದಾಳಿಯನ್ನು ಮಾಡಿದೆ ಜಮ್ಮು ಬಾಲಾಕೋಟ್ ಸಾಂಬಾದಲ್ಲಿ ಅಟ್ಯಾಕ್ ಅನ್ನು ಮಾಡಿದೆ ಗಡಿಯ ಹತ್ತಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಈ ದಾಳಿಯಾಗಿದೆ ಎಲ್ಲ ಡ್ರೋನ್ಗಳನ್ನು ಹೊಡೆದು ಹಾಕಿದೆ ಭಾರತೀಯ ಸೇನೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಳಿಸಾಗಿದೆ ನೋಡಿ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ನರಿ ಬುದ್ಧಿಯನ್ನು ತೋರಿಸ್ತಾ ಇದೆ ಅಂತ ಇಂದಿನ ಕೂಡ ಅದೇ ಮಾಡ್ತಾ ಇರುವಂತದ್ದು ಮುಂದಗಡೆಯಿಂದ ಕದನ ವಿರಾಮ ಹಿಂದುಗಡೆಯಿಂದ ಪಾಪಿ ಕೆಲಸ ಈಗಾಗಲೇ ಯಾವ ರೀತಿಯಾಗಿ ಡ್ರೋನ್ ಅಟ್ಯಾಕ್ ಮಾಡ್ತಾ ಇದೆ ಗಡಿ ಭಾಗಗಳಲ್ಲಿ ಎತ್ತಿನೊಂದು ಅಪ್ಡೇಟ್ ಕೂಡ ಬರ್ತಾ ಇದೆ ಎಲ್ಲ ಡ್ರೋನ್ಗಳನ್ನು ಕೂಡ ಈಗ ಹೊಡೆದು ಹಾಕಿದೆ ಸೇನೆ ಅಂತ ಕೂಡ ಸ್ವತಃ ಸೇನೆ ಕೂಡ ಮಾಹಿತಿಯನ್ನು ಕೊಟ್ಟಿದೆ ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಳಿಸಲಾಗಿವೆ ಯಾವ ರೀತಿಯಾಗಿ ಪಾಪಿ ಪಾಕಿಸ್ತಾನ ಡ್ರೋನ್ ಅಟ್ಯಾಕ್ ಅನ್ನು ಮಾಡ್ತಾ ಇದ್ದಾರೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಅಭಿಷೇಕ್ ಈ ಹಿಂದಿನಿಂದಲೂ ಕೂಡ ಪಾಕಿಸ್ತಾನ ಎನ್ನುವಂಥದ್ದು ವಿಶ್ವಾಸ ದ್ರೋಹ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೆ ಪಾಕಿಸ್ತಾನ ಹುಡುಗ ಅದೇ ಕೆಲಸ ಮಾಡ್ತಾ ಜೊತೆಗೆ ಈಗ ಮತ್ತೆ ಮತ್ತೆ ಮುಂದೆ ಹೋಗಿ ಕದನ ವಿರಾಮ ಎಲ್ಲೋ ಕಾಡಿ ಬೇಡಿ ಅಮೆರಿಕ ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಖಾಲಿ ಬಿತ್ಕೊಂಡು ಇಲ್ಲಿ ಬಂದ್ಕೊಂಡು ಈಗ ವಿಶ್ವಾಸ ದ್ರೋಹ ಹಿಂದ್ಗಡೆಯಿಂದ ಡ್ರೋನ್ ಅಟ್ಯಾಕ್ ಸದ್ಯ ಈಗ ಪ್ರಧಾನಿ ಮೋದಿ ಅವರು ಖಡಕ್ ಸಂದೇಶವನ್ನ ರವಾನೆ ಮಾಡಿ ಇನ್ಮೇಲೆ ಏನಾದರೂ ಬಾಲ ಬಿಚ್ಚಿದ್ರೆ ನಾವು ಹಾಗೆ ಸುಮ್ಮನೆ ಬಿಡೋಲ್ಲ ಅಂತ ಮುಂದೆ ಏನಾಗಬಹುದು ಅಂತ ಈಗ ಜನರಲ್ಲೂ ಕೂಡ ಭಾರಿ ನಿರೀಕ್ಷೆ ಇರುವಂತದ್ದು ಯುದ್ಧ ಆಗತ್ತಾ ಅಂತ ಅಭಿಷೇಕ್ ಖಂಡಿತವಾಗಿ ಹೊಡೆದು ಹಾಕಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಯಾವಾಗ ಅಂತ ಮುಹೂರ್ತ ಮಾತ್ರ ಈಗ ಪ್ರಾಬಬ್ಲಿ ಡಿಸೈಡ್ ಆಗಬೇಕಾಗಿರುವಂತದ್ದು ಯಾಕಂದ್ರೆ ಇಷ್ಟೆಲ್ಲ ಮಾತನ್ನ ಹೇಳಿದ ನಂತರ ಕಿವಿ ಮಾತನ್ನ ಹೇಳಿದ ನಂತರ ಸಂದೇಶವನ್ನ ಹೇಳಿದ ನಂತರ ಶಾಂತಿ ಮಂತ್ರವನ್ನ ಜಪಿಸಿದ ನಂತರ ಎಲ್ಲ ಆದ ನಂತರವೂ ಕೂಡ ಅವಕಾಶಗಳನ್ನು ನೀಡಿದ ನಂತರವೂ ಕೂಡ ಪಾಕಿಸ್ತಾನ ತನ್ನ ನರಿಬುದ್ದಿಯನ್ನು ಪ್ರದರ್ಶನ ಮಾಡುತ್ತಿದೆ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ನಮ್ಮ ಮಾತುಗಳು ಅರ್ಥವಾಗ್ತಿಲ್ಲ ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ನಾವು ಅರ್ಥ ಉತ್ತರ ನೀಡಬೇಕಾಗಿರುವಂತಹ ಅನಿವಾರ್ಯತೆ ನಮಗೂ ಈಗ ಎದುರಾಗಿರೋದ್ರಿಂದ ಒಂದಿಷ್ಟು ನಿವಾಸಿಗಳಿಗೆ ಸಾರ್ವಜನಿಕರಿಗೆ ಅಲ್ಲಿನ ಪ್ರಜೆಗಳಿಗೆ ಸಮಸ್ಯೆ ಆದರೂ ಕೂಡ ಆ ಒಂದು ನಿರ್ಧಾರವನ್ನ ಸರ್ಕಾರ ಹಾಗೂ ಸೇನೆ ಕೈಗೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಸ್ಥಳೀಯರ ಆಗ್ರಹ ಆಗಿರುವಂತಹದ್ದು ಅದಷ್ಟೇ ಅಲ್ಲದೆ ಇಲ್ಲಿರುವಂತಹ ನಿವಾಸಿಗಳು ಕೂಡ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ನಾನು ಸ್ಥಳದಲ್ಲೂ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು ಇಷ್ಟೆಲ್ಲ ಮಾತಾಡಿದ ನಂತರವೂ ಕೂಡ ಅವರಿಗೆ ಅರ್ಥವಾಗ್ತಿಲ್ಲ ಅಂದರೆ ಖಂಡಿತವಾಗಿಯೂ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ನಾವು ಉತ್ತರ ನೀಡಬೇಕಾಗುತ್ತೆ ಆವಾಗ ಅವರು ಮುಟ್ಟಿನೊಳ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ ಒಂದೊಂದು ಗ್ಯಾರಂಟಿ ಅಲ್ಲಿ ಸರ್ಕಾರದ ಮಾತನ್ನು ಯಾರು ಕೇಳ್ತಿಲ್ಲ ಅದರ ಬದಲಾಗಿ ಸೇನೆ ಅವರನ್ನ ಓವರ್ಟೇಕ್ ಮಾಡಿರುವಂತಹ ಸೇನಾಧಿಕಾರಿಗಳು ಕೂಡ ನಾಟಕವನ್ನ ಮಾಡ್ತಿರುವಂತದ್ದು ಸಭೆಯಲ್ಲಿ ಕೂತಾಗ ಆಯಿತು ಅಂತ ಒಪ್ಕೊಳ್ತಾರೆ ಹೊರಗಡೆ ಬಂದ ನಂತರ ವಾಪಸ್ ತಮ್ಮ ನಾಯಿ ಬಾಲ ಡೊಂಕು ಅವರ ಬಾಲವನ್ನು ಈ ಕಾರಣದಿಂದ ಇವತ್ತು ರಾತ್ರಿ ತಪ್ಪಿದರ ನಾಳೆ ಮತ್ತೊಂದು ತಿರುವನ್ನ ನಾವು ಭಾರತದ ಇತಿಹಾಸದಲ್ಲಿ ನೋಡುವಂತಹ ಸಾಧ್ಯತೆ ದಟ್ಟವಾಗಿ ಕಂಡು ಬರುತ್ತಿರುವಂಥದ್ದು ಯಾಕಂದ್ರೆ ಒಂದು ಗುಂಡು ಹೊಡೆದ್ರೆ ನಾವು ನೂರು ಗುಂಡುಗಳನ್ನು ಹೊಡೆಯುತ್ತೇವೆ ಅಂತ ಹೇಳಿದ್ವಿ ಒಂದು ಡ್ರೋನ್ ಅನ್ನು ನೀವು ಕಳಿಸಿದ್ರೆ ನಾವು ಸಾವಿರ ಪಟ್ಟು ಅಟ್ಯಾಕ್ ಮಾಡ್ತೀವಿ ಅಂತ ತಿಳಿಸಿದ ನಂತರ ಕೂಡ ಈ ಒಂದು ಅಟ್ಯಾಕ್ ಅನ್ನು ಅವರು ಮುಂದುವರೆಸಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿರೋದು ಒಂದು ಕಡೆ ಆದ್ರೆ ಇಲ್ಲ ನಾವು ಸಮರ್ಥರಿದ್ದೇವೆ ನಾವು ನಿಮ್ಮನ್ನ ಎದುರಿಸಲು ಸಿದ್ದರಿದ್ದೇವೆ ಒಂದು ಸಂದೇಶವನ್ನು ಏನಾದರೂ ಇಂಡೈರೆಕ್ಟ್ ಆಗಿ ಕೊಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡುತ್ತಿರುವಂಥದ್ದು ಖಂಡಿತವಾಗಿಯೂ ಕೂಡ ಭಾರತ ಇದಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತೆ ಅವರಿಗೆ ಮುಟ್ಟಿಸಬೇಕು ಬೇಕಾದ ಜಾಗದಲ್ಲಿ ಬಿಸಿಯನ್ನ ಮುಟ್ಟಿಸುತ್ತೆ ಅದರ ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ತೀರಾ ಬೇಸರದಿಂದ ಒಂದು ಮಾತನ್ನೇ ಹೇಳ್ತಿರುವಂತದ್ದು ಯಾವ ಗಂಡಸರು ಈ ಕೆಲಸವನ್ನ ಮಾಡೋದಿಲ್ಲ ಪಾಕಿಸ್ತಾನದ ಸೇನೆಯಲ್ಲಿ ಬಹುತೇಕ ಗಂಡಸರಿದ್ದರೆ ಈ ಕೆಲಸವನ್ನ ಮಾಡ್ತಿರ್ಲಿಲ್ಲ ಅಂತ ತೀರಾ ಲೌಕಿಕವಾಗಿ ಅಂದರೆ ತೀರಾ ಜನರಿಕ್ ಆಗಿ ಒಂದು ಮಾತನ್ನು ಹೇಳ್ತಿರೋದು ಖಂಡಿತವಾಗಿಯೂ ಕೂಡ ಈ ಬಾರಿ ಸೀಸ್ ಫೈರ್ ವೈಲೇಷನ್ ಆಗಿರೋದನ್ನು ಭಾರತ ಸರ್ಕಾರ ಆಗಿರಬಹುದು ಭಾರತೀಯ ಸೇನೆ ಯಾವ ರೀತಿ ಪರಿಗಣಿಸುತ್ತೆ ಅಂತ ನಾವು ಈಗಾಗಲೇ ನೋಡಿದ್ದೇವೆ ರಿಟ್ಯಾಲಿಯೇಷನ್ ಮೆಥಡ್ ಅನ್ನ ಈಗ ಆರಂಭ ಮಾಡುವಂತ ನಿರೀಕ್ಷೆ ನಮಗೆ ಇರುವಂತದ್ದು ಇಲ್ಲಿವರೆಗೂ ಡಿಫೆನ್ಸಿವ್ ಮೋಡ್ನಲ್ಲಿ ಈ ಡಿಫೆನ್ಸಿವ್ ಮೋಡ್ನಲ್ಲಿ ಇರುವಂತ ನಾವು ರಿಟಾಲಿಯೇಟರಿ ಗೆ ಯಾವ ಕ್ಷಣದಲ್ಲಿ ಆರಂಭ ಮಾಡುತ್ತೇವೆ ಯಾವ ಕ್ಷಣ ಮುನ್ನುಗ್ತೇವೆ ಅನ್ನೋದಕ್ಕೆ ಉತ್ತರ ಸಮಯ ಕಾದು ನೋಡಬೇಕಾಗಿರುವಂಥದ್ದು ಸದ್ಯದ ಮಟ್ಟಿಗೆ ಮಾತ್ರ ನಿಖೇಶ್ಜೆಟ್